ಹಾನಗಲ ಪೊಲೀಸ್ ಠಾಣೆಯಲ್ಲಿ ಡಿಎಸ್ಎಸ್ ಸದಸ್ಯರುಗಳ ಸಭೆ ಜರುಗಿತು. ತಾಲೂಕಿನ ಪ್ರತಿಯೊಂದು ಹೋಬಳಿ ಮಟ್ಟದ ಡಿಎಸ್ಎಸ್ ಸಂಘಟನಾ ಸದಸ್ಯರು ಮತ್ತು ಎಸ್ಟಿ ಸಮುದಾಯದ ಸದಸ್ಯರು, ಮುಖಂಡರು ಪೊಲೀಸ್ ಠಾಣೆಯಲ್ಲಿ ಸಭೆ ಸೇರಿ ತಾಲೂಕಿನ ಪ್ರತಿಯೊಂದು ಹಳ್ಳಿಗಳಲ್ಲಿ ಸಮುದಾಯಕ್ಕೆ ಸಂಬಂಧಪಟ್ಟ ಕುಂದು ಕೊರತೆಗಳ ಬಗ್ಗೆ ಚರ್ಚಿಸಿ ಮಾಹಿತಿ ಪಡೆದು ಅವುಗಳ ಬಗ್ಗೆ ಪರಿಹಾರ ಕಲ್ಪಿಸುವುದಾಗಿ ಹಾನಗಲ್ ಪೊಲೀಸ್ ಠಾಣೆಯ ಪಿಎಸ್ಐ ಶ್ರೀ ಯಲ್ಲಪ್ಪ ಹಿರಗಪ್ಪನವರ್ ತಿಳಿಸಿದರು ಮತ್ತು ನಿಮ್ಮ ಮಕ್ಕಳನ್ನು ಉತ್ತಮ ಶಿಕ್ಷಣವಂತರಾಗಿ ಮಾಡಿ ಎಂದು ಕಿವಿ ಮಾತು ಹೇಳಿದರು. ಮುಂದಿನ ದಿನಮಾನಗಳಲ್ಲಿ ತಾಲೂಕಾ ಮಟ್ಟದ ಡಿಎಸ್ಎಸ್ ಸಭೆ ಕರೆದು ತಾಲೂಕಿನ ವಿವಿಧ ಇಲಾಖೆಯ ಅಧಿಕಾರಿಗಳ ಸಮ್ಮುಖದಲ್ಲಿ ಸಮುದಾಯಕ್ಕೆ ಸಿಗಬೇಕಾದ ಸೌಲಭ್ಯಗಳನ್ನು ಕುರಿತು ಚರ್ಚಿಸಿ ಸಮಯಕ್ಕೆ ಸರಿಯಾಗಿ ದೊರಕಿಸುವಂತೆ, ಯಾವುದೇ ರೀತಿಯ ಸಮಸ್ಯೆಗಳು ಉಂಟಾಗದಂತೆ ನೋಡಿಕೊಳ್ಳೋಣ ಎಂದು ತಿಳಿಸಿದರು. ತಾಲೂಕಿನ ವಾಲ್ಮೀಕಿ ಸಮುದಾಯ ಭವನದ ಸಮಸ್ಯೆ ಬಗ್ಗೆ ಚರ್ಚಿಸಿದಾಗ ಇಲಾಖೆ ಅಧಿಕಾರಿಗಳ ಜೊತೆ ಚರ್ಚಿಸಿ ಮಾಹಿತಿ ಪಡೆದು ದುಷ್ಕರ್ಮಿಗಳಿಂದ ಕಟ್ಟಡ ಹಾಳಾಗುತ್ತಿರುವುದನ್ನು ತಡೆಗಟ್ಟುವುದಾಗಿ ತಿಳಿಸಿದರು. ವರದಿ ರವಿ ಮೂಲೇಕಾರ, ವಿಜಯ ವಾಯ್ಸ್ ನ್ಯೂಸ್ ಕನ್ನಡ, ಹಾನಗಲ್.
ಜಾಸ್ತಿ ಟ್ರಾಫಿಕ್ ಸಮಸ್ಯೆ ಹೇಳಿದ್ರಿ, ಮತ್ತು ಇದು ಬೇರೆ ಬೇರೆ ಸಮಸ್ಯೆ, ಇನ್ಸ್ಪೆಕ್ಟರ್ ಸಮಸ್ಯೆ ಹೇಳಿದ್ರಿ. ಅದನ್ನ ಮಾಹಿತಿ ಕೊಡ್ರಿ. ಮಾಹಿತಿ ಆಧಾರದ ಮೇಲೆ ನಾವು ಮಾಡ್ತೀವಿ. ಈಗಾಗಲೇ ಇಪ್ಪತ್ತು ಇಪ್ಪತ್ತೆರಡು ಕೇಸ್ ಮಾಡಿದ್ದೀವಿ. ನೀವೇ ಬಂದಿರ್ತೀರಿ, ಗೊ- ಆ, ಸರ ಸರ ಅಂತೀರಿ. ಅವ್ರ ಮುಂದೆ ಅವ್ರು ಬಿಟ್ರೆ ಅವ್ರು ತಪ್ಪಾಗೈತಿ. ಹಾ ಹಂಗಾಕ ಅಂತ ನಿದರ್ಶನ ಭಾಳ ಆಗ್ಯಾವ.
ರಾಜನ್.
ಹಾ.